ನಮಸ್ಕಾರ ಎಲ್ಲರಿಗೂ. ಇಂದಿನಿಂದ P K L season twelve ಹಬ್ಬ ಸ್ಟಾರ್ಟ್ ಆಗ್ತಿದೆ. ಇನ್ನು ಶುಭಾರಂಭ ಮಾಡುತ್ತಾ ನಮ್ಮ bengaluru bulls. ಇನ್ನು ಇಂದು P K L ಮೊದಲ ಪಂದ್ಯದಲ್ಲಿ Tamil talaiwas versus Telugu taitans ಮಧ್ಯ ಎಂಟು ಗಂಟೆಗೆ ಮೊದಲ ಪಂದ್ಯ ನಡೆದರೆ, ಎರಡನೇ ಪಂದ್ಯ ಇರೋದು bengaluru bulls versus puneri pulton ನಡುವೆ. ಅಂದರೆ ಇದು ಒಂಬತ್ತು ಗಂಟೆಗೆ ಇಲ್ಲಿ ಸ್ಟಾರ್ಟ್ ಆಗ್ತಾ ಇದೆ. ಬಟ್ ಈ ಒಂದು ಸೀಸನ್ನ ಅಂದರೆ ಸೀಸನ್ ಟ್ವೆಲ್ನ ಕ್ಯಾಪ್ಟನ್ ನೋಡ್ತಾ ಹೋದರೆ, ಅಂದರೆ ಎಲ್ಲ ತಂಡದ ಕ್ಯಾಪ್ಟನ್ ಲಿಸ್ಟ್ ನೋಡ್ತಾ ಹೋದರೆ, Bengal warriors ತಂಡಕ್ಕೆ ದೇವಾಂಕ್ ನಾಯಕ ಇದ್ದರೆ, ಬುಲ್ಸ್ ತಂಡಕ್ಕೆ Ankush rate, ಇನ್ನು ದಬಾಂಗ್ ದಿಲ್ಲಿ ತಂಡಕ್ಕೆ ಆಶು ಮಲಿಕ್, ಅದೇ ಥರ ಇಲ್ಲಿ ಗುಜರಾತ್ ತಂಡಕ್ಕೆ ಶಾದ್ಲು ಇದ್ರೆ, haryana stealers ತಂಡಕ್ಕೆ ಜೈದೀಪ್ ದಹಿಯಾ, ಇನ್ನು ನಿತಿನ್ ರಾವಲ್ ಅವರು Jaipur pink panthers ತಂಡದ ನಾಯಕ ಆದರೆ, ಇನ್ನು patna pairates ತಂಡಕ್ಕೆ ಅಂಕಿತ್, puneri pulton ತಂಡಕ್ಕೆ ಅಸ್ಲಾಂ ಇನಾಮ್ದಾರ್, Tamil talaiwas ತಂಡಕ್ಕೆ ಮಾಜಿ ಬುಲ್ಸ್ ಆಟಗಾರ pawan sherawat ನಾಯಕ ಇದ್ರೆ, ಇನ್ನು Telugu taitans ತಂಡಕ್ಕೆ ವಿಜಯ್ ಮಲಿಕ್, up yodha ತಂಡಕ್ಕೆ ಸುಮಿತ್ ನಾಯಕ ಇದ್ರೆ, ಕೊನೆಯದಾಗಿ umumba ತಂಡಕ್ಕೆ ಸುನಿಲ್ ಕುಮಾರ್ ಇದ್ದಾರೆ. ಇದು ಏನಪ್ಪಾ ಅಂದ್ರೆ P K L season ನ ಎಲ್ಲಾ ತಂಡದ ನಾಯಕರ ಲಿಸ್ಟ್ ಆಗಿದೆ. ಇನ್ನು ಬುಲ್ಸ್ ತಂಡಕ್ಕೆ ಇದು ಪ್ಲಸ್ ಪಾಯಿಂಟ್ ಅಂದ್ರೆ ತಪ್ಪಾಗೋದಿಲ್ಲ. ಅಂದರೆ ಕಳೆದ ಬಾರಿ ಮಾಜಿ puneri pulton ಆಟಗಾರ, ಬುಲ್ಸ್ ತಂಡದ ವೈಸ್ ಕ್ಯಾಪ್ಟನ್ ಅಂದರೆ Akash sindhe ಅವರು ನಮ್ಮ ತಂಡದಲ್ಲಿ ಇರುವುದರಿಂದ, ಹೀಗಾಗಿ ಅವರಿಗೆ puneri pulton ತಂಡದ ಶಕ್ತಿ ಮತ್ತು ಎಲ್ಲ ತರಹ ವೀಕ್ನೆಸ್ ಕೂಡ ಇಲ್ಲಿ ಗೊತ್ತಿರುತ್ತೆ. ಹೀಗಾಗಿ ನಮ್ಮ ತಂಡಕ್ಕೆ ಇದು ಪ್ಲಸ್ ಪಾಯಿಂಟ್ ಅಂದರೆ ಅದನ್ನು ಎಲ್ಲ ಆಟಗಾರರಿಗೂ ಕೂಡ ಇವರು ಹೇಳ್ಬೋದು. ಹೀಗಾಗಿ ರೈಡಿಂಗ್ ವಿಭಾಗದಲ್ಲಿ ಬುಲ್ಸ್ ಬೊಂಬಾಟಾಗಿ ಕಾಣ್ತಿದೆ. ಇನ್ನು ಮೊದಲ ಪಂದ್ಯಕ್ಕೆ ಅಂದರೆ puneri pulton ವಿರುದ್ಧ ಇಲ್ಲಿ ಮ್ಯಾಚ್ ರೆಕಾರ್ಡ್ ನೋಡ್ತಾ ಹೋದರೆ, ಒಟ್ಟಾರೆಯಾಗಿ bengaluru bulls versus puneri pulton ಇಲ್ಲಿಯವರೆಗೆ P K L ಇತಿಹಾಸದಲ್ಲಿ ಇಪ್ಪತ್ತು ಬಾರಿ ಮುಖಾಮುಖಿಯಾಗಿವೆ. ಅಂದರೆ ಏಳು ಬಾರಿ ಬುಲ್ಸ್ ಜಯಗಳಿಸಿದರೆ ಹದಿಮೂರು ಬಾರಿ puneri pulton ಗೆದ್ದಿದೆ. ಇನ್ನು ಹದಿಮೂರು ಬಾರಿ ನಾವು ಸೋತ್ರೆ ಇಲ್ಲಿ ಏಳು ಬಾರಿ puneri pulton ನಮ್ಮ ವಿರುದ್ಧ ಸೋತಿದೆ. ಯಾವುದೇ ಪಂದ್ಯ ಕೂಡ ಇಲ್ಲಿ ಟೈ ಆಗಿಲ್ಲ. ಇನ್ನು ಬುಲ್ಸ್ ತಂಡ puneri pulton ವಿರುದ್ಧ ನಲವತ್ತ ಒಂದು ಅಂಕ ಗಳಿಸಿದ್ದು ಹೈಯೆಸ್ಟ್ ಸ್ಕೋರ್ ಆದರೆ, ನಮ್ಮ ವಿರುದ್ಧ puneri pulton ತಂಡ ಐವತ್ತಾರು ಪಾಯಿಂಟ್ಸ್ ಗಳಿಸಿಕೊಂಡದ್ದು ಹೈಯೆಸ್ಟ್ ಸ್ಕೋರ್ ಆಗಿದೆ. ಇನ್ನು ಲೋಯೆಸ್ಟ್ ಸ್ಕೋರ್ ಬುಲ್ಸ್ ತಂಡ puneri pulton ವಿರುದ್ಧ ಹದಿನೆಂಟಾದರೆ, puneri pulton ನಮ್ಮ ವಿರುದ್ಧ ಇಪ್ಪತ್ತು ಅಂಕ ಗಳಿಸಿಕೊಂಡಿದ್ದು ಲೋಯೆಸ್ಟ್ ಸ್ಕೋರ್ ಆಗಿದೆ. ಅಂದ್ರೆ ಈ ಬಾರಿ ಬುಲ್ಸ್ ಹೊಸ ಯುವಕರ ತಂಡವನ್ನ ಕಟ್ಟಿದೆ. ಅದು ನಮ್ಮ ಕನ್ನಡಿಗ ಪಿ ಸಿ ರಮೇಶ್ ಅವರ ಸಾರಥ್ಯದಲ್ಲಿ ಬುಲ್ಸ್ ತಂಡ ಒಂದು ಬೆಂಕಿ ಸ್ಟಾರ್ಟಿಂಗ್ ಸೆವೆನ್ ಈಗ ನೋಡ್ತಾ ಹೋಯ್ತಂದ್ರೆ, ಮೊದಲದಾಗಿ ನಮ್ಮ ತಂಡದ ಸೆಂಟರ್ ಅಲ್ಲಿ Akash sindhe ಇರಲಿದ್ದಾರೆ. ಇನ್ನು ಈ ಕಡೆ ಸಂಜಯ್ ದುಲ್, ಇನ್ನು ಧೀರಜ್ ಜೈನ್, ಅದೇ ತರ ಇಲ್ಲಿ ರೈಟ್ ಇನ್ನಲ್ಲಿ ಮಣಿಪಾಲ್ ಇದ್ರೆ, ಲೆಫ್ಟ್ ಇನ್ನಲ್ಲಿ ಪಂಕಜ್ ಇದ್ದಾರೆ. ಡಿಫೆಂಡರ್ಗಳಾಗಿ ಯೋಗೇಶ್ ದಯ್ಯ, ಇನ್ನು Ankush rate ನಾಯಕ ಇಲ್ಲಿ ಇದ್ದಾರೆ. ಇದು ಏನಪ್ಪ ಅಂದ್ರೆ ಬುಲ್ಸ್ನ ಸ್ಟಾರ್ಟಿಂಗ್ ಸೆವೆನ್. ಬಟ್ ಈ ಒಂದು ಸ್ಟಾರ್ಟಿಂಗ್ ಸೆವೆನ್ ನೋಡ್ತಾ ಹೋಯ್ತಂದ್ರೆ ಬುಲ್ಸ್ ಯಾಕೋ ಮೊದಲ ಪಂದ್ಯದಲ್ಲಿ ಪುನೇರಿ ಪಲ್ಟನ್ ಬಗ್ಗು ಬಡಿಯುವ ಸಾಧ್ಯತೆ ಇದೆ. ಅಂದರೆ ನಾವು ಕಳೆದ ಸೀಸನ್ ಲೆವೆನ್ ಆಗಲಿ ಇನ್ನು ಟೆನ್ ಆಗಲಿ ಇಲ್ಲಿ puneri pulton ವಿರುದ್ಧ ನಾವು ಗೆದ್ದೇ ಇಲ್ಲ. ಬಟ್ ಈ ಮೂಲಕ ಆ ಒಂದು ರೆಕಾರ್ಡ್ ಅನ್ನು ಅಳಿಸಿ ಇಲ್ಲಿ ಹೊಸ ದಾಖಲೆ, ಹೊಸ ಯಂಗ್ ಟೀಮ್ ಬರೆಯುತ್ತಂತ ಕಾದುಡಬೇಕು. ಇದು ಏನಪ್ಪಾ ಅಂದ್ರೆ ನಮ್ಮ ಬುಲ್ಸ್ ತಂಡ ಇವತ್ತು ಗೆಲ್ಲಲಿ ಎಂದು ನಾವು ಹಾರೈಸೋಣ. ಈ ವಿಡಿಯೋ ನಿಮಗೆ ಹೇಗೆ ಅನಿಸ್ತಂತ ಕಮೆಂಟ್ ಬಾಕ್ಸಲ್ಲಿ ಕೂಡ ಕಮೆಂಟ್ ಮಾಡಿ. ಹಾಗೆ ಇದೇ ಥರ ಸ್ಪೋರ್ಟ್ಸ್ ಮಾಹಿತಿಗಾಗಿ ತಪ್ಪದೆ ನಮ್ಮ ಒಂದು ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ ಸಪೋರ್ಟ್ ಮಾಡಿ. Thank you.